Bellur ಹೋಬಳಿ, ನಾಗಮಂಗಲ ತಾಲೂಕು, ನಾಗಲಾಪುರ ದಾಖಲೆ. ನಾವು ಮೂವತ್ತೆರಡು ಜನವೇ ಕೂಡ ಏನೋ ಇದು ಈ ಜಮೀನು ನಲ್ವತ್ತು ಸರ್ವೆ ನಂಬರ್ ನಲ್ವತ್ತೈದರಲ್ಲಿ ಹದಿನೆಂಟು ಎಕರೆ ಹದಿನಾಲ್ಕು ಗುಂಟೆ ಜಮೀನು ನಮ್ಮ ಇದರಲ್ಲೇ ಇರ್ತದೆ. ಅವತ್ತಿನಿಂದಲೂ ಮೂಲ ಸ್ಥಾನದಿಂದಲೂ ನಾವು ದನ ಕರಿಗೆ ಅಂತ ಹೇಳಿ ಬಿಟ್ಕೊಂಡು ಅದು ಮೇವಿಗೆ ಆಧಾರವಾಗಿ ಬಿಟ್ಕೊಂಡಿದ್ದೀವಿ. ಅದನ್ನು ಒಳಂದೊಳಗೆ ಬಂದು ಇವರು ಆರು ಜನ ಈ ಭೂಗಳರು ಬಂದ್ಬಿಟ್ಟು ಒಳಂದೊಳಗೆ ನಮಗೆ ಗೊತ್ತಿಲ್ಲದ ರೀತಿ ದರ್ಖಾಸ್ ಮಂಜೂರು ಮಾಡಿಸ್ಕೊಂಡ್ಬಿಟ್ಟು ಒಂದು ನಾಲ್ಕು ವರ್ಷ ಐದು ವರ್ಷ ಹತ್ರಕ್ಕೆ ಬರಲಿಲ್ಲ, ನಮಗೆ ಗೊತ್ತೂ ಆಗ್ಲಿಲ್ಲ.
ಇದುವರೆಗೂ ಬಂದು ಇಲ್ಲ.
ಆಮೇಲೆ ರಿಕಾರ್ಡು ಮಾಡಿಸ್ಕೊಂಡು ಆಮೇಲೆ ಬಂದು ನಮ್ಗೆ ಬಹಳ ತೊಂದರೆ ಕೊಡ್ತಾವ್ರೆ. ಹಿಂದೆ ಪಿ ಸಿ ರಂಗಯ್ಯನವ್ರಿಗೆ, ಎಲ್ಲದರಲ್ಲಿ ಪಿ ಸಿ ರಂಗಯ್ಯನವ್ರಿಗೆ ಆಗಿದ್ದನ್ನ ನಾವು ನಮಗೋಸ್ಕರ ಅಂತ ಹೇಳಿ ಬಡವರ ಹತ್ರ ಬಡವರು ನಾವು ನಮ್ಗೆ ಆಶ್ರಯಕ್ಕೆ ಬೇಕು ಇದು ಅಂತ ಹೇಳಿ ಹೋಗಿ ಕೇಳಿ ವಜಾ ಮಾಡಿಸ್ಕೊಂಡು ಬಂದು ಬಿಟ್ಕೊಂಡಿರೋದನ್ನ ಇದು ಮಾಡ್ತಾರೆ. ದರ್ಖಾಸ್ ಕಮಿಟಿ ದರ್ಖಾಸ್ ಕಮಿಟಿ ಅವರೇ ದರ್ಖಾಸ್ ಕಮಿಟಿ ಮೆಂಬರ್ ಆಗ್ಬಿಟ್ಟು ಅವ್ರಿಗೆ ಜಮೀನು ಮಾಡ್ಕೊಳ್ಳೋದ ಎಲ್ಲ ಬೇಡಿ, ತೊಂದರೆ ಆಗಿದೆ. ಅವ ದರ್ಖಾಸ್ ಕಮಿಟಿ ರಾಜಕೀಯದವ್ರು ಇದು ಮಾಡ್ಕೊಂಡು ಸೇರ್ಕೊಂಡು ಒಳಂದೊಳಗೆ ಮಾಡ್ಕೊಂಡು ನಮಗೆ ಬಹಳ ಕಿರುಕುಳ ಕೊಡ್ತಾವ್ರೆ. ನಮ್ಗೆ ದನ ಕರಿಗೆ ಇದೊಂದಿಷ್ಟ ಬಿಡಿಸ್ಕೊಟ್ಟು ನಮ್ಗೆ ಸಹಕಾರ ಕೊಡ್ಬೇಕು ಅಂತ ನಿಮ್ಮಲ್ಲಿ ಮನವಿ. ಪ್ರತಿ ತಹಸೀಲ್ದಾರ್ಗೂ ಹೇಳೋದು ಅಷ್ಟೇ, ಎ ಸಿ ಅವ್ರಿಗೂ ಹೇಳೋದು ಅಷ್ಟೇ, ದಯವಿಟ್ಟು ನಮ್ಗೆ ಇದನ್ನ ಉಳಿಸ್ಕೊಡ್ಬೇಕು ಅಂತ ಕೇಳ್ತಾ ಇದೀವಿ. ಇದೇನಾರ ಉಳ್ಕೊಳ್ಳಿಲ್ಲ ಅಂತಂದ್ರೆ ನಾವು ವಿಷಪಾಷಾಣ ಮಾಡಿ ಸಾಯೋದಂತೂ ಗ್ಯಾರಂಟಿ ಸ್ವಾಮಿ. ಇದು ಸತ್ಯ ಇದು ಸ್ವಾಮಿ.
ನಾವು ದಲಿತ.
ನಾವು ಹಿಂದುಳಿದ ಜನಾಂಗ ಅಂದ್ರೆ ಪರಿಶಿಷ್ಟ ವರ್ಗದವರು, ಎಸ್ ಟಿ ನಾಯಕ ಜನಾಂಗದವರು ಸ್ವಾಮಿ. ಅದಕ್ಕೋಸ್ಕರ ನಾವು ಇದನ್ನ ಬೇಡ್ಕತಾ ಇದ್ದೀವಿ. ಇದನ್ನ ನಮ್ಗೆ ದಯವಿಟ್ಟು ಉಳಿಸ್ಕೊಡ್ಬೇಕು ಅಂತ ಮತ್ತೊಮ್ಮೆ ಕಳಕಳಿಯಿಂದ ಕೇಳ್ಕೊತಾ ಇದೀವಿ ಸ್ವಾಮಿ. ಇದು ಉಳಿದೇ ಹೋದ್ರೆ ನಮ್ಗೆ ಜೀವನಕ್ಕೆ ಬಹಳ ತೊಂದರೆ ಆಯ್ತದೆ ಸ್ವಾಮಿ. ದಯವಿಟ್ಟು ಇದನ್ನ ನಮ್ಗೆ ಉಳಿಸ್ಕೊಡ್ಬೇಕು ಅಂತ ಮತ್ತೊಮ್ಮೆ ಮನವಿ ಸ್ವಾಮಿ. ಹೆಚ್ಚು ಕಮ್ಮಿ ನಲವತ್ತೈದನೇ ಇಸ್ವಿಯಿಂದಲೂ ಇದ್ದೀವಿ ಸ್ವಾಮಿ.
ಎಂಬತ್ತು ಎಷ್ಟು ವರ್ಷ ಆಗಿದೆ?
ಅದಕ್ಕಿಂತ ಮೊದಲು ಹೆಚ್ಚು ಕಮ್ಮಿ ನಮ್ಮ ತಾತರಿಂದಲೂ ಇದು ಹೋರಾಟನೇ ಮಾಡ್ಕಡೆ ಬಂದಿದ್ದೀವಿ ಸ್ವಾಮಿ ಬಂದಿದ್ದೀವಿ ಸ್ವಾಮಿ.
ಎರಡು ತಲೆಮಾರಿಂದಲೂ ಬಂದಿದೆ.
ದರ್ಖಾಸ್ತು ವಜಾ ಮಾಡಿ ನಮಗೆ ಇದನ್ನ ಉಳಿಸ್ಕೊಡ್ಬೇಕು, ನಮ್ಮ ಗ್ರಾಮಕ್ಕೆ ಉಳಿಸ್ಕೊಡ್ಬೇಕು ಅಂತ ಮನವಿ ಮಾಡ್ಕೊತಾ ಇದ್ದೀವಿ.
ಉಳಿಸ್ಕೊಡೋದು. ಇದ್ ಬಿಟ್ರೆ ನಮ್ಗ್ ಜೀ ಇದ್ ಬಿಟ್ರೆ ನಮ್ಗ್ ಜೀವನ ಮಾಡಕ್ ಗತಿ ಇಲ್ಲ.